ಶ್ರೀಹರೇ ನಮಃ. ಶ್ರೀಮದ್ ಇಬ್ರಾಂಪುರಾಧೀಶ ಕೃಷ್ಣಾರಿ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈ ಕಾರ್ತಿಕ ಮಾಸದಲ್ಲಿ ಮಾಡುವ ವ್ರತ ನಿಯಮ ಇವೆಲ್ಲ ಅದೊಂದು ಒಂದಾತಂದ್ರೆ, ಮತ್ತು ಭಗವಂತನ ಪುರಾಣ ಕಥೆಗಳನ್ನೆಲ್ಲ ಕೇಳೋದು, ಅದರ ಭಾಗವತ ಮಹಾಶ್ರೇಷ್ಠ ಅಂತ ಹೇಳಿ ಇದ್ರೊಳಗೆ ಕಾರ್ತಿಕ ಮಾಸದಾಗ ಹೇಳ್ ಅಂತ ಹೇಳಿ ಕೇಳ್ಬೇಕಂತ ಹೇಳ್ತಾರೆ, ಹೇಳ್ಬೇಕಂತಾರೆ. ಅದ್ರಂಗೆ ನಾವು ಎಲ್ಲಿ ಹೋಗಿ ಅಲ್ಲಿ ಕೇಳೋದು ಮಾಡೋದು ಅಂತ ಹೇಳಿ ಒಂದು ಆತು. ಆಮೇಲೆ ನಮಗೆ ಬಂದದ್ದನ್ನು ಭಗವಂತ ನಾಮಸ್ಮರಣೆ ಇವೆಲ್ಲ ನಾವು ಹಾಡ್ಕೊಳಕ್ ಬರ್ತದೆ ಅಂತ ಹೇಳಿ ಈ ಇದು ಭಾಗವತದ ಹನ್ನೆರಡು ಸ್ಕಂದದ್ದು ಸಂಕ್ಷಿಪ್ತ ಒಂದೆರಡು ಹಾಡವ, ಅವನ್ನು ನಾನು ಹಾಡು ಕಳಿಸ್ತೀನಿ ಅಂತ ಹೇಳಿದೆ, ಅದನ್ನು ಈಗ ಹಾಡ್ಲಿಕ್ಕತ್ತೀನಿ. ಆಮೇಲೆ ಒಂದು ಇದು ಭಾಗವತದ್ದೇ ಇದ್ರದ್ದು ಶ್ಲೋಕ, ಒಂದು ಶ್ಲೋಕ ಒಂದು ಹಾಡು. ಆದೌ ದೇವಕಿ ದೇವಿ ಗರ್ಭ ಜನನಂ ಗೋಪಿ ಗೃಹೇ ವರ್ಧನಂ ಮಾಯಾಪೂತನಿ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ ಕಂಸಚ್ಛೇದನ ಕೌರವಾದಿಹನನಂ ಕುಂತಿ ಸುತಾಪಾಲನಂ ಏತದ್ಭಾಗವತಂ ಪುರಾಣಕಥಿತಂ ಶ್ರೀಕೃಷ್ಣಲೀಲಾಮೃತಂ. ಇದು ಒಂದ ಶ್ಲೋಕಿ ಇಡೀ ಭಾಗವತದ್ದು. ಈಗ ಹಾಡು. ವಟದಲೆ ಮ್ಯಾಲೆ ಮಾರ್ಕಾಂಡೇಯರು ಮಹಾಪ್ರಳಯವನೇ ತೋರಿದರು, ಮಹಾಪ್ರಳಯವನೇ ತೋರಿದರು ಸುಖ ಚಿಂತನೆ ಪರೀಕ್ಷಿತ ರಾಯಗೆ ಹೇಳಿದರು. ಪರಮತತ್ವ ತಿಳಿದು ರಾಯ ನಮಸ್ಕಾರವ ಹೇಳಿದನು, ಪರಮತತ್ವ ತಿಳಿದು ರಾಯ ನಮಸ್ಕಾರವ ಹೇಳಿದನು. ಶುಕಾಚಾರ್ಯರಿಗೆ ಹೇಳಿ ಕಳಿಸಿ ಧ್ಯಾನಕ್ಕೆ ಕುಳಿತನು ರಾಯ. ಪ್ರಥಮ ಸ್ಕಂದದಲ್ಲಿ ನಾರಾಯಣನ ವ್ಯಾಖ್ಯಾನ, ಕುಂತಿ ದೇವಿ ಸ್ತೋತ್ರ, ಕುಂತಿ ದೇವಿ ಸ್ತೋತ್ರ, ಪರೀಕ್ಷಿತರಾಯನ ಉತ್ಪತ್ತಿ ಶಾಪ, ಶುಕಾಚಾರ್ಯರ ಸಂದರ್ಶನ ಹೇಳಿದರು. ದ್ವಿತೀಯ ಸ್ಕಂದದಲ್ಲಿ ವಿರಾಟ ಪುರುಷನ ಧ್ಯಾನ, ನಾರಾಯಣನ ಅವತಾರ, ನಾರಾಯಣನ ಅವತಾರ ಮೂಲಕ ಖಟ್ವಾಂಗರಾಯನ ಪುರಾಣಗಳ ಹೇಳಿದರು. ತೃತೀಯ ಸ್ಕಂದದಲ್ಲಿ ಬ್ರಹ್ಮನ ಸೃಷ್ಟಿ ವಿಸ್ತಾರ, ಸ್ವಯಂಭೂ ಮನು ಸೃಷ್ಟಿ ಸ್ವಯಂಭೂ ಮನು ಸೃಷ್ಟಿ ದೇವಹುತಿ ದೇವ ಪ್ರಸನ್ನಿ ವಿದುರ ಮೈತ್ರೇಯರ ಸಂವಾದವನ್ನೇ ಹೇಳಿದರು. ಚತು ಚತುರ್ಥ ಸ್ಕಂದದಲ್ಲಿ ಯಜ್ಞದ ವಾರ್ತೆ ಧ್ರುವರಾಯನ ಚರಿತ್ರೆ ಧ್ರುವರಾಯನ ಚರಿತ್ರೆ ಯದುರಾಯನ ಚರಿತ್ರೆ ಪುರಂಜನನ ವ್ಯಾಖ್ಯಾನವನ್ನೇ ಹೇಳಿದವರು. ಪಂಚಮ ಸ್ಕಂದದಲ್ಲಿ ಪ್ರಿಯ ವೃತರಾಯನ ವಂಶ ಜಡ ಭರತನ ಕಥೆ ಜಡ ಭರತನ ಕಥೆ ಭೂಗೋಳ ಖಗೋಲ ವಿಸ್ತಾರವನ್ನು ಹೇಳಿದರು. ಷಷ್ಠ ಸ್ಕಂದದಲ್ಲಿ ಅಜಮಿಳನ ವ್ಯಾಖ್ಯಾನ ಏಕೋನ ಪಂಚಾಶತ್ ಮೂರ್ತಿಗಳ ಏಕೋನ ಪಂಚಾಶತ್ ಮೂರ್ತಿಗಳ ಉತ್ಪತ್ತಿ ಶಾಪ ವೃತ್ರಾಸುರ ವಧ ವಿಸ್ತಾರವನ್ನು ಹೇಳಿದ ವಿಸ್ತಾರವನ್ನು ಹೇಳಿದರು. ಸಪ್ತಮ ಸ್ಕಂದದಲ್ಲಿ ಪ್ರಹ್ಲಾದನ ಚರಿತ್ರೆ ನರಸಿಂಹನ ಅವತಾರ ನರಸಿಂಹನ ಅವತಾರ ಹಿರಣ್ಯಕಶಿಪುವಿನ ವಧ ವರ್ಣಾಶ್ರಮದ ವಿಸ್ತಾರವನ್ನು ಹೇಳಿದರು. ಅಷ್ಟಮ ಸ್ಕಂದದಲ್ಲಿ ಗಜೇಂದ್ರ ಮೋಕ್ಷದ ವಾರ್ತೆ ಕ್ಷೀರಾಬ್ಧಿ ಮಥನವನೇ ಕ್ಷೀರಾಬ್ಧಿ ಮಥನವನೇ ಮತ್ಸ್ಯಾವತಾರ ಕೂರ್ಮಾವತಾರ ವಾಮನಾವತಾರ ವಿಸ್ತಾರವನ್ನು ಹೇಳಿದರು. ನವಮ ಸ್ಕಂದದಲ್ಲಿ ರಾಜವಂಶಾವಳಿ ಪರಶುರಾಮ ದೇವರ ಸೃಷ್ಟಿ ಪರಶುರಾಮರ ದೇವ ಸೃಷ್ಟಿ ಮತ್ಸ್ಯಾವತಾರವನ್ನೇ ಹೇಳಿದರು ಮತ್ಸ್ಯಾವತಾರವನ್ನೇ ಹೇಳಿದರು. ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನ ಚರಿತ್ರೆ ಹೇಳಿದರು. ರಾಸ ಕ್ರೀಡೆ ಜಲ ಕ್ರೀಡೆ ರಾಸ ಕ್ರೀಡೆ ಜಲ ಕ್ರೀಡೆ ಪೂತನ ಕಂಸ ಜರಾಸಂಧರ ವಧೆ ವಿಸ್ತಾರವನ್ನೇ ಹೇಳಿದರು. ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣ ಉದ್ಧವರ ಸಂವಾದ ಪಾಂಡವರು ಹಸ್ತಿನಾವತಿ ಪಾಂಡವರು ಹಸ್ತಿನಾವತಿ ಪರೀಕ್ಷಿತರಾಯಗ ಕೊಟ್ಟು ಪರಂದ ಪರಂಧಾಮಕ ತೆರಳಿದರು ಅಂತ ಹೇಳಿದರು. ದ್ವಾದಶ ಸ್ಕಂದದಲ್ಲಿ ವೇದ ವಿಭಾಗ ಸರ್ಪಯಾಗದ ಮಹಿಮೆ ಮಾರ್ಕಾಂಡೇಯರ ಚರಿತ್ರೆ ಮಾರ್ಕಾಂಡೇಯರ ಚರಿತ್ರೆ ಪುರಾಣ ಹೇಳಿದರು. ಹನ್ನೆರಡು ಸ್ಕಂದ ಭಾಗವತ ವೇದವ್ಯಾಸ ದೇವರು ಮಾಡಿದ್ದು ಹೇಳಿ ಕೇಳಿದಂತ ಸಜ್ಜನರಿಗೆ ಮ ದೇವರು ಮಾಡಿದ್ದು ಹೇಳಿ ಕೇಳಿದಂತ ಸಜ್ಜನರಿಗೆ ಶ್ರೀಮದಾನಂದ ತೀರ್ಥರೊಲಿದು ಸ್ವಾಮಿ ರಕ್ಷಿಸುವ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮತ್ತು ಶ್ರೀ ಮಧ್ವೇಶಾರ್ಪಣ ಮತ್ತು. ಶ್ರೀಹರೇ ನಮಃ. ಶ್ರೀ ಅಣುಭಾಗವತ. ಶ್ರೀ ಮಹಾಭಾಗವತವ ಕೇಳುತ್ತ ಈ ಮಹಿ ಭವಭೋಗ ಬಳಿಯೂತ ಈ ಮಹಿ ಭವಭೋಗ ಬಳಿಯೂತ ಶ್ರೀ ಮನೋಹರ ನಂಗ್ರಿ ಪಡೆದ ಪರೀಕ್ಷಿತನು ತಾನು. ಬದರಿಯಲಿ ಶ್ರೀ ವೇದವ್ಯಾಸರು ಮುದದಿ ಕುಳ್ಳೀರೆ ಒಂದು ದಿನ ನಾರದರು ಬಂದರು ಒಂದು ದಿನ ನಾರದರು ಬಂದ ಗಾನ ಮಾಡುತ್ತ ಪರಮ ಭಕುತಿಯಲಿ ಮೊದಲು ಮಾನವನನ್ನು ರಕ್ಷಿಸಿ ಪದುಮನಾಭನ ದಿವ್ಯ ಚರಿತೆಯ ಮುದದಿ ಪದುಮನಾಭನ ದಿವ್ಯ ಚರಿತೆಯ ಮುದದಿ ರಚಿಸಲು ಕೇಳಿಕೊಂಡರು ಭಾಗವತ ರೂಪ.
ಶಾಪವನು ಕೇಳುತ್ತ ಪರೀಕ್ಷಿತ ತಾಪದಿ ಮನನೊಂದು ಸಂತತ ಪಾಪಿ ದೇಹವ ಮನನೊಂದು ಸಂತತ ಪಾಪಿ ದೇಹವ ಅಂತ್ಯಗೊಳಿಸಲು ಚಿಂತೆಯೋಳಿರಲು ತಾಪಸೋತ್ತಮರಾದ ಶುಕ ಮುನಿ ನಿರ್ಲೇಪ ಪಾಪವ ಗೈವನೆನ್ನುತ ತಾಪಸೋತ್ತಮರಾದ ಶುಕಮುನಿ ನಿರ್ಲೇಪ ಪಾಪವ ಗೈವೆನೆನ್ನುತ ಶ್ರೀಪತಿಯ ಗುಣಕಥನ ಕೇಳಿದ ಪ್ರಥಮ ಸ್ಕಂದದಲ್ಲಿ. ಇಂದಿರೇಶನು ಒಂದು ದಿನ ಭವಬಂಧ ಕಳೆಯುವ ನಾಲ್ಕು ನುಡಿಗಳ ಅಂದು ನಾಲ್ಕು ನುಡಿಗಳ ಅಂದು ಅಜಗೋರೆ ಸನಕ ನಾರದರೆಲ್ಲ ಕೇಳಿದರು. ಅಂದದಲ್ಲಿ ಮಲಗಿರುವ ಎಲೆ ಋಣ ಚಂದ ಗೊರೆದನು ಸನತ್ಕುವರೆಗೆ ಮುಂದುವರೆಯಿತು ಸನತ್ಕುವರೆಗೆ ಮುಂದುವರೆಯಿತು ಪರಾಶರ ಮೈತ್ರಿಯರ ಮುಖದಿಂದ. ನಿರುತ ಖಟ್ವಾಂಗದನ ಸಾಧನೆ ಉರುತರದ ಉತ್ಕ್ರಾಂತಿಯಾಗ ಎರಡೈದು ಉತ್ಕ್ರಾಂತಿಯಾಗ ಎರಡೈದು ಲಕ್ಷಣ ಪುರಾಣಗಳಿಂದ ನೃಪ ತಾನು. ಹರ್ಷದಲ್ಲಿ ಹಯವದನ ವ್ಯಾಸ ವರಹ ಮತ್ಸ್ಯ ಕೂರ್ಮ ಬೌದ್ಧರ ವರಹ ಮತ್ಸ್ಯ ಕೂರ್ಮ ಬೌದ್ಧರ ಪರಿಪರಿಯ ಅವತಾರ ಕೇಳುವುದು ದ್ವಿತೀಯ ಸ್ಕಂದದಲ್ಲಿ. ವಿಫಲ ಬ್ರಹ್ಮ ಸೃಷ್ಟಿ ಮುಗಿಸುತ್ತ ಪರಿಮಿತ ಸ್ತ್ರೀ ಪ್ರಾಂಸ ಸೃಷ್ಟಿಸಿ ತೃಪ್ತಿ ಸ್ತ್ರೀ ಪ್ರಾಂಸ ಸೃಷ್ಟಿಸಿ ತೃಪ್ತಿ ಪಡೆದನು ವೀರ ವೀರಂಚಿಯೋತ ಸೃಷ್ಟಿ ಕ್ರಮದಿಂದ. ಕಪಿಲ ರೂಪದಿ ಪರಮದೇವನು ಕಪಿಲ ಗೀತೆಯ ಮಾತೆ ಗೊರೆದನು ತಾಪದ ಮಾತೆ ಗೊರೆದು ತಾಪದ ಮಹಿಮೆಯ ಭೂಮಿಗೆ ತೋರ್ದನು ತೃತೀಯ ಸ್ಕಂದದಲ್ಲಿ. ಅತ್ರಿ ಮುನೀಶ್ವರ ಪುತ್ರನಾಗುತ್ತ ಧಾತ್ರಿಯೋಳು ಬಹುಕೀರ್ತಿ ಪಡೆದು ತ್ರಿ ಧಾತ್ರಿಯೋಳು ಬಹು ಕೀರ್ತಿ ಪಡೆದು ತ್ರಿಮೂರ್ತಿಗಳು ಮೈದೆತ್ತು ನಿಂತರು ದತ್ತಾದಿ ರೂಪದಲ್ಲಿ. ಉತ್ತಮೋತ್ತಮ ಅಂಶ ಜೀವರು ಇತ್ತಲಿ ಧರೆಯೊಳಗೆ ಪುಟ್ಟುತ್ತಲಿ ಧರೆಯೊಳಗೆ ಪುಟ್ಟುತ್ತಲಿ ಎತ್ತರದ ಕೀರುತಿಯ ಗಳಿಸಿದ ಉತ್ತರದ ಕೀರುತಿಯ ಗಳಿಸಿದ ನರ ನಾರಾಯಣನು. ದಕ್ಷ ಯಜ್ಞನ ಸರ್ವನಾಶವು ಮೋಕ್ಷಕ್ಕೆ ವಿಹಧ್ರುವನ ಚರಿತೆಯು ಮೋಕ್ಷಕ್ಕೆ ವಿಹದ ಧ್ರುವನ ಚರಿತ್ರೆಯು ಪರೋಕ್ಷಿಯಾದ ಪೃಥುಪುರಂಜನ ಚತುಷ್ಕಂದ ಚತುಷ್ಟಂದದಲ್ಲಿ. ವೃಕ್ಷಿಭಾವ ತಾರವ ಮೋಕ್ಷ ಕೈದಿಹ ಭರತನಾಕ್ಷ ಭರತನಾಖ್ಯದ ತಕ್ಷಣದಿ ಭರತನಾಕ್ಷನ ತಕ್ಷಣದಿ ಮೈದು ಮೈ ಬರೆದು ಕೇಳುವುದು ಪಂಚಮ ಸ್ಕಂದ ಚತುರ್ಥ ಸ್ಕಂದದಲ್ಲಿ. ಮಗನ ಕೂಗಿದ ಮುಕ್ತಾಜ ಮೀಳ ಮಿಗೆ ಸೊಕ್ಕಿದ ವೈತ್ರಾಸುರನ ಬಗೆ ಬಗೆಯ ವೈತ್ರಾಸುರನ ಬಗೆ ಬಗೆಯ ಚರಿತೆಗಳ ಕೇಳುತ್ತ ಮನವ ಆಕರ್ಷಿಸುವುದು ಜಗದಿ. ಮಗನ ಕೂಗಿದ ಮುಕ್ತಾಜ ಮಿಳಗೆ ಸೊಕ್ಕಿದ ವೈತ್ರಾಸುರನ ಬಗೆ ಬಗೆ ಚರಿತೆಗಳ ಬಗೆ ಬಗೆಯ ಚರಿತೆಗಳ ಕೇಳುತ್ತ ಮನವ ಆಕರ್ಷಿಸುವುದು ಜಗದಿ. ಸುಖದಿಹ ಚಿತ್ರಕೇತು ಮಗನಳುವಿಗೆ ತೃಪ್ತನಾಗಲು ನಿಗಮ ವೇದ್ಯನು ತೃಪ್ತಿ ತೃಪ್ತನಾಗಲು ನಿಗಮ ವೇದ್ಯನು ತೃಪ್ತಿ ಪಡಿಸಿದ ಷಷ್ಟಮ ಸ್ಕಂದದಲ್ಲಿ.
ರಕ್ಕಸಾಗ್ರಿನ್ ಹಿರಣ್ಯಾಕ್ಷಗೆ ತಕ್ಕ ತಮ್ಮನು ಹಿರಣ್ಯ ಕಶ್ಪ ತಮ್ಮನು ಹಿರಣ್ಯ ಕಶ್ಯಪ ಸೊಕ್ಕಿದ ವರನು ದಿಕ್ಕು ಗೆಡಹಲು ವರಹ ನರಸಿಂಹ. ಅಕ್ಕರದಿ ಪ್ರಹ್ಲಾದ ಗೊಲಿದನು ತಕ್ಕ ಶಾಸನ ತ್ರಿಪುರ ಗಿತ್ತನು ತಕ್ಕ ಶಾಸನ ತ್ರಿಪುರ ಗಿತ್ತನು ಪಕ್ಷಿ ದೇವನು ಧರ್ಮ ಪೇಳಿದ ಸಪ್ತಮ ಸ್ಕಂದದಲ್ಲಿ. ಕರಿವರಗೆ ತಾವಲಿದು ಮೋಕ್ಷವ ಪರಮ ಕರುಣೆಯಲಿ ಇತ್ತು ಪರಮ ಕರುಣೆಯಲಿ ಇತ್ತು ರಕ್ಷಿಸಿ ಸುರರು ಪರೆದರು ಸುಧಯ ನುಡಿಸಿದ ಮೋಹಿನಿ ರೂಪ. ತರುಳ ವಾಮನನಾಗಿ ತ್ವರಿತದಿ ಕರದಿ ಬೇಡಿದ ಮೂರು ಪಾದವ ಬೇಡಿದ ಮೂರು ಪಾದವ ಹರುಷದಲ್ಲಿ ಬಲಿ ಮೋಕ್ಷ ಪಡೆದಿ ಅಷ್ಟಮ ಸ್ಕಂದದಲ್ಲಿ. ಭಕ್ತವರ ಶ್ರೀ ಅಂಬರೀಷನು ಸಕ್ತ ಭಾರ್ಗವ ಸಾಗರ ರಾಮನ ಭಾರ್ಗವ ಸಾಗರ ರಾಮನ ಮುಕ್ತಿಯೋಗ್ಯರು ದೇವಯಾನಿ ಶರ್ಮಿಷ್ಠೆ ರೋಹಿತರು. ಭಕ್ತಿರಥ ಮಾಂಧಾತ ಭರತ ವಿರಕ್ತ ಋಷಿವರ ಚವನ ಸೌಭರಿ ಚವನ ಸೌಭರಿ ಭಕ್ತಿ ಪಂಥಕ್ಕೆ ರಂಚಿ ವಿರಂಚಿ ದೇವನು ನಮಸ್ಕಂದ ನವಮಸ್ಕಂದದಲ್ಲಿ. ಸುರವರ ಶ್ರೀಕೃಷ್ಣ ಲೀಲೆಯು ಪರಮ ಭಗುತರ ರಾಸ ಕ್ರೀಡೆಯು ಪರಮ ಭಕುತರ ರಾಸ ಕ್ರೀಡೆಯು ನಿರತ ಗೋಪಿಯ ವೃಂದದಲ್ಲಿ ಪರಿಪರಿಯಾವುಗಳು. ದುರಳ ಕಂಸ ನರಕ ಚೈದ್ಯರ ತರಿದ ಪೌಂಡ್ರಕ ಶಾಲ್ವ ಶಕವ ಶಕ್ತವರ ಪೊರೆದು ಶಾಲ್ವ ಶಕ್ತ ಋಷಿಗಳ ಪೊರೆದು ಧರ್ಮ ಸುಧಾಮ ಒಲಿದನು ದಶಮ ಸ್ಕಂದದಲ್ಲಿ. ಉದ್ಧವಗೆ ಗೀತೆಯನ್ನು ಪೇಳಿದ ವಿಧೇಯ ಲೀಲೆಯ ಮೀರದೆನ್ನುತ ಲೀಲೆಯು ಮೀರದೆನ್ನುತ ಒದಗಿ ಬಂದಿತು ಅಂತ್ಯಕಾಲವು ಯಾದವರ ಕೂ ಅಂತ್ಯಕಾಲವು ಯಾದವರ ಕುಲಕ್ಕೆ. ಮುದದಿ ಸಾಂಬಗೆ ತರುಣಿ ರೂಪವ ಹೊದಿಸಿ ಋಷಿಗಳ ಮುಂದೆ ತಂದರು ಋಷಿಗಳ ಮುಂದೆ ತಂದರು ಅದುಪಿ ಕುಶಲ ಕೂಟಾರ ಮುಸಲವು ಏಕಾದಶ ಸ್ಕಂದದಲ್ಲಿ. ದುಷ್ಟ ಕಲಿಯು ಪ್ರತಿಷ್ಠನಾದನು ಶಿಷ್ಟ ಜನರಿಗೆ ಕಷ್ಟ ತಂದನು ಶಿಷ್ಟ ಜನರಿಗೆ ಕಷ್ಟ ತಂದನು. ದುಷ್ಟ ಕಲಿಯು ಪ್ರವಿಷ್ಠನಾದನು ಶಿಷ್ಟ ಜನರಿಗೆ ಕಷ್ಟ ಬಂದ್ ತಂದನು ಶಿಷ್ಟ ಜನರಿಗೆ ಕಷ್ಟ ತಂದನು ದುಷ್ಟಿಕರ್ಮಕ್ಕೆ ದಿನ ದಿನದಿ ವೃದ್ಧಿ ನೆರ್ ನೆರೆದನು. ಶಿಷ್ಟ ಮುನಿ ಮಾರ್ಕಾಂಡೇಯ ಋಷಿವರ ನಿಷ್ಠೆಯಿಂದಲೇ ದೇವ ನಮ್ನೇನೆ ನಿಷ್ಠೆಯಿಂದಲೇ ದೇವ ನಮ್ನೆಮೆ ದೃಷ್ಟಿಯಲ್ಲಿ ಪ್ರಳಯೋದು ಕಂಡ ಪ್ರಳಯವನು ಕಂಡರು ದ್ವಾದಶ ಸ್ಕಂದದಲ್ಲಿ. ದುರಿತ ರಾಶಿಗಳೆಲ್ಲ ಪೋಪವು ಹರುಷಿಸಿ ಸಂತತ ವೃಷ್ಟಿಗರೆಯೋದು ಸಂತಸ ವೃಷ್ಟಿಗರೆಯೋದು ನಿರುತ ಹರಿ ಕೃಪೆ ಪೊಂದಿ ಇಳೆಯೋಳು ಜನರು ಬಾಳುವರು. ವರಗುರು ಶ್ರೀವಾದಿರಾಜರು ಕರುಣೆಯಂ ರಚಿಸಿದ ಪದವನು ಕರುಣೆಯಂ ರಚಿಸಿದ ಪದವನು ಪರಮ ಭಗವದ್ಭಕ್ತ ನಿಧನಾದದಿ ಕೇಳುವುದು ಪಾಡುವುದು.
ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.